ಕೃಷ್ಣಾಪುರ ನಡುಮನೆ ಕಮಲ ಪರಮೇಶ್ವರ ಸಾಲಿ ಚೆನ್ನೈ ಕರೆಕ್ಟ್. ಬೆಳ್ಳಿಪಾಡಿ ವೈಪ ಕೇಶವ ಮಾಂಕು ಭಂಡಾರ ಒಂಜಿನ ಬದಲು ಕೋಟಿ ಕರೆಕ್ಟ್. ನಾವೆರ್ದ ಮಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ, ಕೋಟಿ ಕರೆತ್ತ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರ ಒಂಜಿನ ನಂಬರ್ದರ್ಲು. ಭಾಗವಹಿಸೈನ 26 ಜೊತೆ ನಾವೆರ್ದ ಮಲ್ಲ ವಿಭಾಗದ ಇರ್ಲಡೆ ಸೆಮಿಫೈನಲ್ ಒಂಜಿ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದರ್ಲು. 11:37, 11:86 ಫೈನಲ್ ಪ್ರವೇಶ ಮಾಡ್ತಾನ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದಲ್ಲಿ ಗಿಡನಾರು ವಿಜಾರ ಸತ್ತಪರ ಶ್ರೀನಿವಾಸ ಗೌಡರು.
ಬಲೆ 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 ಗಂತು.
ಮಾಣಿ ಸಾಗು ರಾಜೀವ್ ಸಂಜೀವ್ ಸೆಟ್ಟರ ಒಂಜಿನ ಬದಲು ಕೋಟಿ ಕರೆಕ್ಟ್. ಕಕ್ಕೆಬದಾವ್ ಪೆರಂಗಲ್ ಬಾಬು ತನ್ಯಪ್ಪ ಗೌಡನಲು ಚೆನ್ನೈ ಕರೆಕ್ಟ್. ನಾವೆರ್ದ ಮಲ್ಲ ವಿಭಾಗದಲ್ಲಿ ನಾನೊಂದು ಸೆಮಿಫೈನಲ್ ಸ್ಪರ್ಧೆ. ಚೆನ್ನೈ ಕರೆತ್ತ, ಚೆನ್ನೈ ಕರೆತ್ತ, ಚೆನ್ನೈ ಕರೆಕ್ಟ್ ಬತ್ತನ ಕಕ್ಕೆಬದಾವ್ ಪೆರಂಗಲ್ ಬಾಬು ತನಿಯಪ್ಪ ಗೌಡನೆರ್ಲು. ಭಾಗವಹಿಸೈನ 26 ಜೊತೆ ನಾವೆರ್ದ ಮಲ್ಲ ವಿಭಾಗದ ಇರ್ಲಡು 32 ವರ್ಷದ ಪುತ್ತೂರದ ಕೋಟಿ ಚೆನ್ನಯ್ಯ ಜೋಡಿಕರೆ ಕಮಲಕೂಟದ ನಾವೆರ್ದ ಮಲ್ಲ ವಿಭಾಗಡು ಸೆಮಿಫೈನಲ್ ನಾನು ವಿಭಾಗ ಫೈನಲ್ ಪ್ರವೇಶ ಮಾಡ್ತಾರೆ ಕಕ್ಕೆಬದಾವ್ ಪೆರ್ಗಲ್ ಬಾಬು ತನಿಯಪ್ಪ ಗೌಡರ್ ನೆರ್ಲು. ಫೈನಲ್ ಪ್ರವೇಶ ಮಾಡ್ತಾರ ಕಕ್ಕೆಬದಾವ್ ಪೆರ್ಗಲ್ ಬಾಬು ತನಿಯಪ್ಪ ಗೌಡರ್ನ ಎಲ್ಲರಿಗಿಡೈನಾರು ಕಕ್ಕೆಬದಾವ್ ಪೆರ್ಗಲ್ ಕೃತಿಕ್ ಗೌಡರು. 11:60, 11:69.
ಅಣ್ಣ ಬಲೆ ಬಿಲುವಾಯಿ ಪೇರೋಡು ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಶೆಟ್ಟನ ಎರಡು ನಂಬರ್ದೆಲ್ಲ ಕೋಟಿ ಕರೆಕ್ಟ್. ಪಾಳಯ ತಿಂಗಳಾಡಿ ರೋಷನ್ ಬಾಲಪ್ಪ ಸುವರ್ಣನೆರಲು ಚೆನ್ನೈ ಕರೆಕ್ಟ್.
ಬೆಳುವಾಯಿ ಪೆರೋಡಿ ಪುತ್ತಿಗುತ್ತಗೊಲ್ಲ ಎರಡನೇ ನಂಬರ್ ದರ್ಲು ಬಾಲಯ ತಿಂಗಳಾಡಿ ರೋಷನ್ ಬಾಲಪ್ಪ ಸುವರ್ಣನೆರ್ಲು. ಭಾಗವಹಿಸೈನ 26 25 ಜೊತೆ ಇರ್ಲೇಡು. ಬೆಳುವಾಯಿ ಪೆರೋಡಿ ಪುತ್ತಿಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಎರಡನೇ ನಂಬರ್ದಲ್ಲೂ ಕೋಟಿ ಕರೆಕ್ಟ್. ಬಾಳಯ ತಿಂಗಳಾಡಿ ರೋಷನ್ ಬಾಲಪ್ಪ ಸುವರ್ಣರ್ಲು ಚೆನ್ನೈ ಕರೆಕ್ಟ್. ಬಲ್ಲುದ ಎಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಕೋಟಿ ಕರೆತ, ಕೋಟಿ ಕರೆತ, ಕೋಟಿ ಕರೆಟ್ ಬತ್ತನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ್ ಬಿಶೆಟ್ಟನ್ ರಡ್ಡ ನಂಬರ್ ದೆರ್ಲು. ಭಾಗವಹಿಸೈನ 25 ಜೊತೆ ಬಲ್ಲುದ ಇಲ್ಲಿ ವಿಭಾಗದಿರ್ಲಿಡು ಸೆಮಿಫೈನಲ್ the ಒಂಜಿ ವಿಭಾಗಗಳು ಫೈನಲ್ ಪ್ರವೇಶ ಮಲ್ತರೆ ಬಲ್ಲುದ ಇಲ್ಲಿ ವಿಭಾಗದ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ್ ಬಿಶೆಟ್ನ ರಡ್ಡ ನಂಬರ್ ದೆರ್ಲು. ಫೈನಲ್ ಪ್ರವೇಶ ಮಲ್ತನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ್ ಬಿಶೆಟ್ನ ರಡ್ಡ ನಂಬರ್ ದೆರ್ಲಿನ್ ಗಿಡೈನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರು. 11:68, 12:29.
ಕರೆಕ್ಟ್ ತಾರೊಂದುಲ್ಲೆರ್ ಬಲ್ಲದ ಎಲ್ಯ ವಿಭಾಗದ ಕುಡೊಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮನ್ಪರ ಸ್ಪರ್ಧೆಡುಲ್ಲೆರ್. ಕರ್ನಾಟಕ ಪಾಲ್ತ್ಯಾರು ಅಭಿಲಾಷ್ ಶೆಟ್ಟರ್ ನೇರ್ಲು ಚೆನ್ನೈ ಕರೆಕ್ಟ್. 80 ಬಡಗ ಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನ ಎರಡು ನಂಬರ್ ದೆರ್ಲು ಕೋಟಿ ಕರೆಕ್ಟ್.
ಉಂಡೆಡ್ಡೆದೆ. ಕರ್ನಾಟಕ ಪಾಲ್ತಾರು ಅಭಿಲಾಷ್ ಶೆಟ್ಟರ್ನ ಎರ್ಲು ಚೆನ್ನೈ ಕರೆಕ್ಟ್. 80 ಬಡಗಬೆಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ಎರಡನೇ ನಂಬರ್ದಲ್ಲೂ ಕೋಟಿ ಕರೆಕ್ಟ್. ಬಲ್ಲುದ ಎಲ್ಲೆ ವಿಭಾಗದ ನನಂಜಿ ವಿಭಾಗಗಳು ಸೆಮಿಫೈನಲ್ the ಸ್ಪರ್ಧೆ. ಕೋಟಿ ಕರೆತ್ತ, ಕೋಟಿ ಕರೆತ್ತ 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನೇರ್ಲು ರಡ್ಡ ನಂಬರ್ದರ್ಲು. ಭಾಗವಹಿಸನ ಬಲ್ಲುದ ಎಲ್ಲೆ ವಿಭಾಗದ 25 ಜೊತೆಟ್ 32ನೇ ವರ್ಷದ ಪುತ್ತೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ಬಲ್ಲುದ ಎಲ್ಲೆ ವಿಭಾಗದ ಸೆಮಿಫೈನಲ್ ನನಂಜಿ ವಿಭಾಗದ ಫೈನಲ್ ಪ್ರವೇಶ ಮಲ್ತೆರೆ 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನ ರಡ್ಡನೇ ನಂಬರ್ದರ್ಲು. ಫೈನಲ್ ಪ್ರವೇಶ ಮಲ್ತನ 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನ ರಡ್ಡನೇ ನಂಬರ್ದಲ್ಲಿ ಗಿಡ ಬೈಂದೂರು ವಿಶ್ವನಾಥ ದೇವಾಡಿಗೇರು. 11:76, 12:03.
ಹಲೋ.
ಓ.
ಕೊಳಕೆರೆ ದಾಖಲೆ ಕರೆಕ್ಟ್ ಉಳ್ಳೇರು. ನಂದಳಿಕೆ ದಾಖಲೆ ನಾ ಕತ್ತದಾನೆ.
ಕತೆ ಬರ್ಪರಿತ್ತೆ.
ಬರೋಡತ್ತ.
ಬರೋಡ.
ಕೋಟಿಕ್ಕರೆ ಕೊಳಕೆ ಇರುವತ್ತರ ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ ಭಜನೆ ನಂಬರ್ ತಿರ್ಲಿಕ್ಕೆ. ಚೆನ್ನೈಕರೆ ನಂದಳಿಕೆ ಶ್ರೀಕಾಂತ ಭಟ್ರ ಭಜನೆ ನಂಬರ್ ತಿರ್ಲಿಕ್ಕೆ. ಬಲ್ಲದ ಮಲ್ಲರನ್ನ ಸೆಮಿಫೈನಲ್ ಸ್ಪರ್ಧೆ. ಚೆನ್ನಯ್ಯ ಕರುತ್ತಾ, ಚೆನ್ನಯ್ಯ ಕರುತ್ತಾ ನಂದಳಿಕೆ ಶ್ರೀಕಾಂತ ಭಟ್ರನ ಭಜನೆ ನಂಬರ್ ತಿರ್ಲು. 11:45, 12:97. 32ನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಭಾಗವಹಿಸ್ತಾ ಇನ್ನ 22 ಜೊತೆ ಬಲದ ಮಲ್ಲರ್ಲೆಡು ಸೂಕಾದ ಫೈನಲ್ ಪ್ರವೇಶ ಮಲ್ದರು ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ತೆರಲು. ಫೈನಲ್ ಪ್ರವೇಶ ಮಾಡಿದ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ.